ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti ಅಕಾಡೆಮಿ YouTube channel. ಈ ಒಂದು ವಿಡಿಯೋದಲ್ಲಿ ನಾನು July two thousand twenty four question papers, July ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಿಸಿದ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. B Ed third semester degree examination July two thousand twenty four inclusive education ಸಮನ್ವಯ ಶಿಕ್ಷಣ ತ್ರೀ ಅವರ್ಸ್ ಟೈಮಿಂಗ್ ಇರುತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಏಯ್ಟಿ, ಎಂಬತ್ತು ಅಂಕಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೆಕ್ಷನ್ ಎ, ವಿಭಾಗ A, answer any four of the following questions in about three pages each. ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ತಲಾ ಮೂರು ಪುಟಗಳಷ್ಟು ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಸಮನ್ವಯ ಶಿಕ್ಷಣದಲ್ಲಿ ವಿವಿಧ ನ್ಯೂನತೆಗಳಿಗೆ ಸಂಬಂಧಿಸಿದ ಮೌಲ್ಯಮಾಪನ ಕಾರ್ಯವಿಧಾನಗಳನ್ನು ಚರ್ಚಿಸಿ. Discuss the evaluation procedures related to different impairments in inclusive education. ಎರಡನೇ ಪ್ರಶ್ನೆ, ಸಮನ್ವಯ ಶಿಕ್ಷಣದಲ್ಲಿ ಶಿಕ್ಷಕರ, ಪಾಲಕರ, ಸಮವಯಸ್ಕರ, ಸಮಾಜದ ಹಾಗೂ ಸರ್ಕಾರದ ಪಾತ್ರವನ್ನು ವಿಮರ್ಶಾತ್ಮಕವಾಗಿ ಚರ್ಚಿಸಿರಿ. Critically discuss the role of teachers, parents, peers, community and government in inclusive education. ಮೂರನೇ ಪ್ರಶ್ನೆ, ಶಿಕ್ಷಕರಿಗಾಗಿ ಮನೆಯ ಮಟ್ಟದಲ್ಲಿ ಮತ್ತು ಮನೆಯ ಹೊರಗೆ ವಿಭಿನ್ನ ನ್ಯೂನತೆಗಳ ಆರಂಭಿಕ ಗುರುತಿಸುವಿಕೆಯನ್ನು ನೀವು ಹೇಗೆ ಕಂಡುಕೊಳ್ಳುವಿರಿ? ವಿವರವಾಗಿ ವಿವರಿಸಿ. As a teacher, how do you find out the early identification of different impairments at the level of home and outside the home? Explain in detail. ನಾಲ್ಕನೇ ಪ್ರಶ್ನೆ, ವಾಕ್ ನ್ಯೂನತೆ ಹೊಂದಿರುವ ಅಥವಾ ಮಾತುಗಾರಿಕೆಯ ಸವಾಲುಗಳುಳ್ಳ ವಿದ್ಯಾರ್ಥಿಗಳ ವರ್ಗೀಕರಣ, ಗುಣಲಕ್ಷಣಗಳು, ಕಾರಣಗಳು ಮತ್ತು ಶೈಕ್ಷಣಿಕ ಅವಕಾಶಗಳನ್ನು ಕುರಿತು ಚರ್ಚಿಸಿ. Discuss about the classification, characteristics, causes and educational provisions of children with speech challenges. ಐದನೇ ಪ್ರಶ್ನೆ, ಶಿಕ್ಷಕರಿಗಾಗಿ ವಿವಿಧ ರೀತಿಯ ದುರ್ಬಲತೆಗಳಿಗೆ ಸಂಬಂಧಿಸಿದಂತೆ ನೀವು ಬೋಧನಾ ಕಲಿಕಾ ಸಾಮಗ್ರಿಗಳನ್ನು ಹೇಗೆ ಅಭಿವೃದ್ಧಿಪಡಿಸುವಿರಿ? ವಿವರಿಸಿ. As a teacher, how do you develop the teaching learning materials with respect to different kinds of impairments? Explain. ಆರನೇ ಪ್ರಶ್ನೆ, ವಿಶೇಷವಾಗಿ ಕಲಿಕೆಗೆ ಸಂಬಂಧಿಸಿದಂತೆ ನ್ಯೂನತೆ ಇರುವ ಮಕ್ಕಳ ಮನೋವೈಜ್ಞಾನಿಕ ಸಮಸ್ಯೆಗಳ ಬಗ್ಗೆ ಚರ್ಚಿಸಿರಿ. Discuss the psychological problems of disabled children with special reference to learning.
ಏಳನೇ ಪ್ರಶ್ನೆ, ಸಮನ್ವಯ ಶಿಕ್ಷಣ, ಸಮಗ್ರ ಶಿಕ್ಷಣ ಮತ್ತು ವಿಶೇಷ ಶಿಕ್ಷಣದ ನಡುವಿನ ವ್ಯತ್ಯಾಸವೇನು? ವಿವರವಾಗಿ ವಿವರಿಸಿ. What are the distinguish between inclusive education, integrated education and special education? Explain in detail. Section B, ವಿಭಾಗ B. Answer any eight of the following questions about one page each. ಈ ಕೆಳಗಿನ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ತಲಾ ಒಂದು ಪುಟದಷ್ಟು ಉತ್ತರಿಸಿರಿ. ಎಂಟನೇ ಪ್ರಶ್ನೆ, ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ಎನ್ ಇ ಪಿ ಹತ್ತೊಂಬತ್ತು ನೂರ ಎಂಬತ್ತಾರು, ಆರ್ ಟಿ ಇ ಆ್ಯಕ್ಟ್ ಎರಡು ಸಾವಿರದ ಒಂಬತ್ತು ಮತ್ತು ಎಸ್ ಎಸ್ ಎ ಹೇಗೆ ಉಪಯುಕ್ತವಾಗಿವೆ? ಸಂಕ್ಷಿಪ್ತವಾಗಿ ವಿವರಿಸಿ. How are the N E P nineteen eighty six, R T E Act two thousand nine and S S A useful to children with special needs? Explain in brief. ಒಂಬತ್ತನೇ ಪ್ರಶ್ನೆ, ಸಲ್ಮಂಕಾ ಘೋಷಣೆ ಕುರಿತು ಲಘು ಟಿಪ್ಪಣಿ ಬರೆಯಿರಿ. Write a short note on Salamanca Declaration. ಹತ್ತನೇ ಪ್ರಶ್ನೆ, ದೃಷ್ಟಿದೋಷ ವಿದ್ಯಾರ್ಥಿಗಳ ಗುಣಲಕ್ಷಣಗಳು ಮತ್ತು ಶೈಕ್ಷಣಿಕ ಅವಕಾಶಗಳನ್ನು ವಿವರಿಸಿ. Explain the characteristics and educational provisions of visually challenged pupil. ಹನ್ನೊಂದನೇ ಪ್ರಶ್ನೆ, ಅಂಗವೈಕಲ್ಯ ಮಾದರಿಗಳ ಕುರಿತು ಟಿಪ್ಪಣಿ ಬರೆಯಿರಿ. Write a note on models of disability. ಹನ್ನೆರಡನೇ ಪ್ರಶ್ನೆ, ಭಾರತದ ಪುನರ್ವಸತಿ ಮಂಡಳಿಯ ಕಾರ್ಯಗಳನ್ನು ಪಟ್ಟಿ ಮಾಡಿ. List out the functions of Rehabilitation Council of India. ಹದಿಮೂರನೇ ಪ್ರಶ್ನೆ, ಸಮನ್ವಯ ಶಿಕ್ಷಣದ ಅಗತ್ಯ ಮತ್ತು ವ್ಯಾಪ್ತಿಯನ್ನು ವಿವರಿಸಿ. Explain the need and scope of inclusive education. ಹದಿನಾಲ್ಕನೇ ಪ್ರಶ್ನೆ, ಸಮನ್ವಯ ಶಿಕ್ಷಣದ ನೀತಿಗಳು ಮತ್ತು ಕಾರ್ಯಕ್ರಮಗಳು ಯಾವುವು? ಸಂಕ್ಷಿಪ್ತವಾಗಿ ವಿವರಿಸಿ. What are the policies and programs of inclusive education? Explain in brief. Next question, ದೈಹಿಕ ವಿಕಲಚೇತನ ವಿದ್ಯಾರ್ಥಿಯ ಕಾರಣಗಳು ಮತ್ತು ತಡೆಗಟ್ಟುವಿಕೆಯನ್ನು ಪಟ್ಟಿ ಮಾಡಿ. List out the causes and preventions of physically challenged pupil. ಹದಿನಾರನೇ ಪ್ರಶ್ನೆ, ಸಮನ್ವಯ ಶಾಲೆಗಳಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿ. Explain the role of teachers in inclusive schools. ಹದಿನೇಳನೇ ಪ್ರಶ್ನೆ, ಸಮನ್ವಯ ಶಿಕ್ಷಣದ ಕಾನೂನು ಅವಕಾಶಗಳ ಕುರಿತು ಕಿರು ಟಿಪ್ಪಣಿ ಬರೆಯಿರಿ. Write a short note on legal provisions for inclusive education. ಹದಿನೆಂಟನೇ ಪ್ರಶ್ನೆ, ವಿವಿಧ ನ್ಯೂನತೆಗಳಿಗೆ ಸಂಬಂಧಿಸಿದ ಶಾಲೆಗಳಲ್ಲಿನ ಪಠ್ಯಕ್ರಮದ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. List out the curricular activities in schools concerning different impairments.
Next question paper Educational Evaluation and Statistics, ಶೈಕ್ಷಣಿಕ ಮೌಲ್ಯಮಾಪನ. ಇದು ಕೂಡ ಎಂಬತ್ತು ಮಾರ್ಕ್ಸ್ ಇರುತ್ತೆ, ಮೂರು ತಾಸು ಟೈಮಿಂಗ್ ಇರುತ್ತೆ. ಸೆಕ್ಷನ್ ಎ, ವಿಭಾಗ A, answer any four of the following in about three pages each. ಕೆಳಗಿನ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂರು ಪುಟಗಳಷ್ಟು ಉತ್ತರಿಸಿರಿ. ಮೊದಲ ಪ್ರಶ್ನೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವು ಮಗುವಿನ ಅಳೆಯುವಿಕೆಗೆ ಅವಶ್ಯಕ ಎಂಬುದನ್ನು ಅರ್ಥ ಮತ್ತು ಮಹತ್ವಗಳೊಂದಿಗೆ ಚರ್ಚಿಸಿರಿ. Continuous and comprehensive evaluation is necessary for assessing a child. Discuss with its meaning and importance. Define and explain the following. ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ ಮತ್ತು ವಿವರಿಸಿ. ಬುದ್ಧಿಶಕ್ತಿ ಮತ್ತು ಬುದ್ಧಿಶಕ್ತಿ ಪರೀಕ್ಷೆಯ ಪ್ರಕಾರ ಅಥವಾ ವಿಧಗಳು. ಬುದ್ಧಿಶಕ್ತಿ ಅಂದ್ರೇನು ಮತ್ತು ಬುದ್ಧಿಶಕ್ತಿಯ ಪ್ರಕಾರಗಳನ್ನು, ವಿಧಗಳನ್ನು ಬರಿಬೇಕು. Intelligence and types of intelligence tests. Next one, ನೈದಾನಿಕ ಪರೀಕ್ಷೆ ಮತ್ತು ಇದರ ಗುಣಾವಗುಣಗಳು. Diagnostic test and its merits and demerits. ಮೂರನೇ ಪ್ರಶ್ನೆ, ಪರೀಕ್ಷೆಯನ್ನು ಪ್ರಮಾಣೀಕರಿಸುವಲ್ಲಿ ಒಳಗೊಂಡಿರುವ ಹಂತಗಳು ಯಾವುವು? ಸವಿವರವಾಗಿ ವಿವರಿಸಿ. What are the steps involved in standardising the test? Explain in detail. ನಾಲ್ಕನೇ ಪ್ರಶ್ನೆ, ಚತುರ್ಥಕ ವಿಚಲನೆಯನ್ನು ವ್ಯಾಖ್ಯಾನಿಸಿ ಮತ್ತು ಕೆಳಗಿನ ದತ್ತಾಂಶಗಳಿಗೆ ಚತುರ್ಥಕ ವಿಚಲನೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ವರ್ಗಾಂತರಗಳನ್ನು ಕೊಟ್ಟಿರ್ತಾರೆ, ಸಿ ಐ ಆವೃತ್ತಿ ಫ್ರೀಕ್ವೆನ್ಸಿ ಕೊಟ್ಟಿರ್ತಾರೆ. ಇಲ್ಲಿ ವರ್ಗಾಂತರಗಳನ್ನು ಕೊಟ್ಟಾರೆ, ಇಲ್ಲಿ ಫ್ರೀಕ್ವೆನ್ಸಿ ಕೊಟ್ಟಾರ. ಇವುಗಳ ಆಧಾರದ ಮೇಲೆ ನಾವೇನು ಮಾಡಬೇಕು? ಮೊದಲನೇದಾಗಿ ಚತುರ್ಥಕ ವಿಚಲನೆ ವಾಕ್ಯವನ್ನು ಬರೀಬೇಕು. ಈ ದತ್ತಾಂಶಗಳ ಸಹಾಯದಿಂದ ಚತುರ್ಥಕ ವಿಚಲನೆಯನ್ನು ಕಂಡುಹಿಡಿಬೇಕು. ಐದನೇ ಪ್ರಶ್ನೆ, ಕೆಳಗಿನವುಗಳನ್ನು ವಿವರಿಸಿ. Explain the following. A, paper pencil ಪರೀಕ್ಷೆಗಳು ವರ್ಗೀಕರಣ ಮತ್ತು ಮಹತ್ವ. Paper pencil testing classification and importance. B, ಸಂದರ್ಶನ ವಿಧಗಳು ಮತ್ತು ಅವುಗಳ ಉಪಯೋಗಗಳು. ಸಂದರ್ಶನ ಅಂದರೆ ಏನಂತ ಬರಿಬೇಕು, ಅದರ ವಿಧಗಳು ಮತ್ತು ಉಪಯೋಗವನ್ನು ಬರಿಬೇಕು. Interview types and their uses. ಆರನೇ ಪ್ರಶ್ನೆ, ಮಾನಕ ವಿಚಲನೆಯನ್ನು ವ್ಯಾಖ್ಯಾನಿಸಿ ಮತ್ತು ಕೆಳಗಿನ ದತ್ತಾಂಶಗಳಿಗೆ ಮಾನಕ ವಿಚಲನೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಾರೆ ಕ್ವಶನ್. ನೋಡ್ರಿ, ಇಲ್ಲೇ ವರ್ಗಾಂತರಗಳನ್ನು ಕೊಟ್ಟಿರ್ತಾರ, ಸಿ ಐ, ನೆಕ್ಸ್ಟ್ ಆವೃತ್ತಿಗಳನ್ನು ಕೊಟ್ಟಾರ. ಮೊದಲನೇದಾಗಿ ನಾವು ಮಾನಕ ವಿಚಲನೆ ಅಂದ್ರೆ ಏನಂತ ಬರಿಬೇಕು, ವ್ಯಾಖ್ಯೆ ಬರಿಬೇಕು. ಆಮೇಲೆ ಇಲ್ಲಿ ಕೊಟ್ಟಂಥ ದತ್ತಾಂಶಗಳ ಸಹಾಯದಿಂದ ಮಾನಕ ವಿಚಲನೆಯನ್ನು ಕಂಡುಹಿಡಿಬೇಕು. ಏಳನೇ ಪ್ರಶ್ನೆ, ಮೌಲ್ಯಮಾಪನದ ಪ್ರಕ್ರಿಯೆಯ ಹಂತಗಳನ್ನು ವಿವರಿಸಿ. ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನದ ಸಂಬಂಧಗಳನ್ನು ವ್ಯತ್ಯಾಸ ರೂಪದಲ್ಲಿ ತಿಳಿಸಿ. Explain the steps of process of evaluation. Distinguish the relationship between formative and summative evaluation.
ಸೆಕ್ಷನ್ ಬಿ ವಿಭಾಗ B Answer any eight of the following questions in about a page each. ಕೆಳಗಿನ ಬೇಕಾದ ಎಂಟು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪುಟದಷ್ಟು ಉತ್ತರಿಸಿರಿ. ಎಂಟನೇ ಪ್ರಶ್ನೆ, ಪ್ರಸ್ತುತ ಮೌಲ್ಯಮಾಪನದ ವ್ಯವಸ್ಥೆಯನ್ನು ವಿಮರ್ಶಾತ್ಮಕವಾಗಿ ಚರ್ಚಿಸಿರಿ. Discuss critically the existing evaluation system. ಒಂಬತ್ತನೇ ಪ್ರಶ್ನೆ, ನೀಲನಕ್ಷೆ ಎಂದರೇನು? ನೀಲನಕ್ಷೆ ತಯಾರಿಕೆಯಲ್ಲಿ ಅಡಕವಾಗಿರುವ ಹಂತಗಳನ್ನು ವಿವರಿಸಿ. What is blueprint? Explain the steps involved in preparing the blueprint. ಹತ್ತನೇ ಪ್ರಶ್ನೆ, ಒಂದು ಉದಾಹರಣೆಯೊಂದಿಗೆ ಆವೃತ್ತಿ ವಿತರಣಾ ಪಟ್ಟಿ ತಯಾರಿಕೆಯಲ್ಲಿ ಅಡಕವಾಗಿರುವ ಹಂತಗಳನ್ನು ಚರ್ಚಿಸಿ. Discuss the steps involved in preparation of frequency distribution table with an example. ಹನ್ನೊಂದನೇ ಪ್ರಶ್ನೆ, ನಲವತ್ತು ವಿದ್ಯಾರ್ಥಿಗಳು ಇರುವ ತರಗತಿಯಲ್ಲಿ ನಲವತ್ತು ಅಂಕಗಳನ್ನು ತೆಗೆದ ಐದು ವಿದ್ಯಾರ್ಥಿಗಳು, ಮೂವತ್ತೆಂಟು ಅಂಕ ತೆಗೆದ ಏಳು ವಿದ್ಯಾರ್ಥಿಗಳು, ಇಪ್ಪತ್ತಾರು ಅಂಕ ತೆಗೆದ ಹತ್ತು ವಿದ್ಯಾರ್ಥಿಗಳು, ಹತ್ತೊಂಬತ್ತು ಅಂಕ ತೆಗೆದ ಎಂಟು ವಿದ್ಯಾರ್ಥಿಗಳು, ಹದಿನಾಲ್ಕು ಅಂಕ ತೆಗೆದ ಆರು ವಿದ್ಯಾರ್ಥಿಗಳು ಮತ್ತು ಹತ್ತು ಅಂಕ ತೆಗೆದ ನಾಲ್ಕು ವಿದ್ಯಾರ್ಥಿಗಳು ಇದ್ದು, ಹಾಗಾದರೆ ಈ ತರಗತಿಯ ಅಂಕಗಳ ಮಧ್ಯಕವನ್ನು ಕಂಡುಹಿಡಿಯಿರಿ. In a class of forty students, five students who scored forty marks, seven students who scored thirty eight marks, ten students who scored twenty six marks, eight students who scored nineteen marks, six students who scored fourteen marks and four students who scored ten marks. Then find the median of the group or class. ಹನ್ನೆರಡನೇ ಪ್ರಶ್ನೆ, ಶತಾಂಕಗಳು ಎಂದರೇನು? ಹನ್ನೆರಡು ವಿದ್ಯಾರ್ಥಿಗಳು ವಿಜ್ಞಾನದಲ್ಲಿ ಗಳಿಸಿದ ಅಂಕಗಳು ಕೆಳಗಿನಂತಿವೆ: ನಲವತ್ತೊಂದು, ನಲವತ್ತ್ಮೂರು, ಎಪ್ಪತ್ತ್ಮೂರು, ನಲವತ್ತೊಂಬತ್ತು, ಐವತ್ತಾರು, ಅರವತ್ತೇಳು, ನಲವತ್ತೆಂಟು, ಎಂಬತ್ತೆರಡು, ಅರವತ್ತ್ನಾಲ್ಕು, ಎಪ್ಪತ್ತೆಂಟು, ಐವತ್ತೆರಡು, ಎಂಬತ್ನಾಲ್ಕು. ಹಾಗಾದರೆ ಪಿ ಟ್ವೆಂಟಿ ಫೈವ್ ಅನ್ನು ಕಂಡುಹಿಡಿಯಿರಿ. ಮೊದಲನೇದಾಗಿ ಶತಾಂಕಗಳು ಅಂದ್ರೆ ಏನಂತ ಬರಿಬೇಕು. ಆಮೇಲೆ ಹನ್ನೆರಡು ವಿದ್ಯಾರ್ಥಿಗಳು ವಿಜ್ಞಾನ ವಿಷಯದಲ್ಲಿ science, twelve students were scored marks in science as following. Next ಹದಿಮೂರನೇ ಪ್ರಶ್ನೆ, ಪ್ರಾಮಾಣಿಕ ಆಧಾರಿತ ಪರೀಕ್ಷೆ ಮತ್ತು ಸಾಮರ್ಥ್ಯ ಆಧಾರಿತ ಪರೀಕ್ಷೆಗಳನ್ನು ವ್ಯತ್ಯಾಯಿಸಿರಿ. Differentiate between norm referenced test N R T and criterion referenced test C R T. ಹದಿನಾಲ್ಕನೇ ಪ್ರಶ್ನೆ, ಶ್ರೇಣಿ ಅಥವಾ ಗ್ರೇಡ್ ವ್ಯವಸ್ಥೆಯ ಕುರಿತು ಸವಿವರವಾಗಿ ವಿವರಿಸಿ. Explain in detail about grading system. ಹದಿನೈದನೇ ಪ್ರಶ್ನೆ, ಲಘು ಟಿಪ್ಪಣಿ ಬರೆಯಿರಿ. Write a short note on. ಪ್ರಬಂಧ ಮಾದರಿ ಪರೀಕ್ಷೆಗಳು ಎಸ್ಸೆ ಟೈಪ್ ಟೆಸ್ಟ್ಸ್. ಬಿ ವಸ್ತುನಿಷ್ಠ ಮಾದರಿಯ ಪರೀಕ್ಷೆಗಳು ಆಬ್ಜೆಕ್ಟಿವ್ ಟೈಪ್ಸ್ ಟೆಸ್ಟ್ಸ್. ಹದಿನಾರನೇ ಪ್ರಶ್ನೆ, ಸಹಸಂಬಂಧ ಗುಣಾಂಕವನ್ನು ಕಂಡುಹಿಡಿದು ಉತ್ತರವನ್ನು ಅರ್ಥೈಸಿರಿ.
ವಿದ್ಯಾರ್ಥಿಗಳು students A B C D E. Marks in maths ಗಣಿತದಲ್ಲಿ ಪಡೆದ ಅಂಕಗಳು. ಮಾರ್ಕ್ಸ್ ಇನ್ ಸೈನ್ಸ್ ವಿಜ್ಞಾನ ವಿಷಯದಲ್ಲಿ ಪಡೆದ ಅಂಕಗಳು. ಹದಿನೇಳನೇ ಪ್ರಶ್ನೆ, ಲಘು ಟಿಪ್ಪಣಿ ಬರೆಯಿರಿ. Write a short note on Sindhutva ಮತ್ತು ಅದರ ವಿಧಗಳು. ವ್ಯಾಲಿಡಿಟಿ ಆ್ಯಂಡ್ it's types ವಿಶ್ವಾಸನೀಯತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಸೂಕ್ತ ರೇಖಾಚಿತ್ರದೊಂದಿಗೆ ಸಾಮಾನ್ಯ ಸಂಭಾವ್ಯ ವಕ್ರರೇಖೆಯ ಗುಣಲಕ್ಷಣಗಳನ್ನು ಬರೆಯಿರಿ. Write the properties of normal probability curve N P C with proper diagram. Next ವಿಡಿಯೋದಲ್ಲಿ ನಾನು ನಿಮಗೆ English, history, value education question ಪೇಪರ್ಗಳನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.